ಹುಚ್ಚು ಹಿಡಿದ ಸ್ಥಿತಿಯಲ್ಲಿರುವ ಕೋಣವೊಂದು ವ್ಯಕ್ತಿಯೋರ್ವನಿಗೆ ಕೋಡಿನಿಂದ ಇರಿದು ಗಂಭೀರವಾಗಿ ಗಾಯಗೊಳಿಸಿದ ಘಟನೆ ಶಿರಸಿಯಲ್ಲಿ ನಡೆದಿದೆ. ಈ ಕೋಣವನ್ನು ಹಿಡಿಯಲು ಶಿರಸಿಯ ಗೋರಕ್ಷಣಾ ಪಡೆಯವರು ಶತಾಯಗತ ಪ್ರಯತ್ನಪಟ್ಟು ಕೊನೆಗೂ ಹಿಡಿಯಲು ಯಶಸ್ವಿಯಾಗಿದ್ದಾರೆ. ಈ ಕೋಣವು ನಿನ್ನೆ ಸಂಜೆ ಮಹೇಂದ್ರ ಕೋಟಕಲ್ಲಿ ಕೆಲಸ ಮಾಡುವ ಸಿಬ್ಬಂದಿ ವಿವೇಕ್ ಗುರುಮೂರ್ತಿ ಮಡಿವಾಳ್ ಎಂಬುವವನಿಗೆ ಕೋಡಿನಿಂದ ಇರಿದು ಮಾರಣಾಂತಿಕವಾಗಿ ಗಾಯಗೊಳಿಸಿದ್ದು, ಇದೀಗ ಮಣಿಪಾಲ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾನೆ. ಕೋಣವನ್ನು ಅಕ್ರಮವಾಗಿ ವಾಹನವೊಂದರಲ್ಲಿ ಸಾಗಿಸುತ್ತಿದ್ದ ಸಂದರ್ಭದಲ್ಲಿ ಪೊಲೀಸರು ವಾಹನವನ್ನು ತಡೆದು ಕೋಣವನ್ನು ವಶಕ್ಕೆ ಪಡೆದುಕೊಂಡಿದ್ದರು. ಆದರೆ ಈ ಕೋಣ HALIYALA ಕ್ಕೆ ಸಾಗಿಸುವ ಸಂದರ್ಭದಲ್ಲಿ ತಪ್ಪಿಸಿಕೊಂಡು ಬಂದ ಬಂದವರ ಮೇಲೆ ದಾಳಿ ನಡೆಸುತ್ತಿದೆ ಎನ್ನಲಾಗಿದೆ.
ಅಲ್ಲೇ ಮಲ್ಗಣ.
ಮಲ್ಗ.
ಮಲಗ ಮಲಗ ಮಲಗ.
ಏ ಹಂಗೆ ಟೈಟ್ ಹೇಳಿ, ಟೈಟ್ ಹೇಳಿ ರೋಣ, ಟೈಟ್ ಹೇಳಿ. ಏ ನಿಲ್ಲು.
ಅಯ್ಯಯ್ಯೋ, ಗಾಡಿ ಗಾಡಿ.
ಹತ್ರ ಹೋಗ್ಬೇಡ್ರು, ಹತ್ರ ಮಾತ್ರ ಹೋಗ್ಬೇಡ್ರಿ, ಯಾರು ಹತ್ರ ಹೋಗ್ಬೇಡ್ರಿ. ಅದ್ರದ್ದು.
ನಾ ಬಿದ್ದಲ್ಲಿ ಕೆಳಗೆ ಅದೆಲ್ಲ ಕೋಡಿ ಹಾಕಿದ್ರಿ ಈಗ.